ತಾವರಗೇರಾ ಹೋಬಳಿ ಕರೆಂಟ್ ಇರಲ್ಲ. ಕುಷ್ಟಗಿ ಪಟ್ಟಣದ 220 ಕೆವಿ ವಿದ್ಯುತ್ ವಿತರಣಾ ಕೇಂದ್ರದ ತುರ್ತು ಕಾರ್ಯನಿರ್ವಹಣೆ ನಿಮಿತ್ತ ತಾವರಗೇರಾ 110 ಕೆವಿ ಮತ್ತು 33 ಕೆವಿ ವಿದ್ಯುತ್ ವಿತರಣಾ ಕೇಂದ್ರದಿಂದ ಹೊರಡುವ ಫೀಡರ್ ವ್ಯಾಪ್ತಿಯ ಪ್ರದೇಶಗಳಲ್ಲಿ ಸೆಪ್ಟೆಂಬರ್ 16 ಮಂಗಳವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ. ಈ ಕುರಿತು ಇಲ್ಲಿಯ ಜೆಸ್ಕಾಂ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಹೊರಡಿಸಿರುವ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವಿದ್ಯುತ್ ವಿತರಣಾ ಕೇಂದ್ರಗಳಿಂದ ಹೊರಡುವ ತಾವರಗೇರಾ ಪಟ್ಟಣ, ಬಸವಣ್ಣ ಕ್ಯಾಂಪ್, ಕಿಲ್ಲಾರಹಟ್ಟಿ, ಕಿಲ್ಲಾರಹಟ್ಟಿ ತಾಂಡ, ನವಲಹಳ್ಳಿ, ಗರ್ಜಿನಾಳ್, ಕಳಮಳ್ಳಿ, ಉಮಳೆ ರಾಂಪುರ, ಕಿಡದೂರ್, ನಾರಿನಾಳ್, ಮೆಣೆದಾಳ್, ಸಿದ್ದಾಪುರ್, ಹಡಗಲಿ, ಹಿರೇಮುಕುರ್ತಿನಾಳ್, ಚಿಕ್ಕ ಮುಕುರ್ತಿನಾಳ್, ಪರಶುರಾಮ್ ಕೆರೆ, ಹುಲಿಯಾಪುರ್, ಜುಮ್ಲಾಪುರ್, ಸಾಸ್ವಿಹಾಳ್, ಇದ್ಲಾಪುರ್, ಹಡಗಲಿ, ಜೆ ರಾಂಪುರ, ಜೆ ಅಡವಿಬಾವಿ, ನಂದಾಪುರ, ಬಚನಾಳ್, ನವಲಹಳ್ಳಿ, ಗುಡ್ಡದ ಹನುಮಸಾಗರ, ಹಿರೇತೆಮ್ಮಿನಾಳ್, ತೆಮ್ಮಿನಾಳ್, ಗಂಗನಾಳ್, ತಾಯಮ್ಮ ಕ್ಯಾಂಪ್ ಇತರ ಸುತ್ತಮುತ್ತಲಿನ ಗ್ರಾಮಗಳು ಹಾಗೂ ಕೃಷಿ ಪಂಪ್ಸೆಟ್ಗಳಿಗೆ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಸಾರ್ವಜನಿಕರು ಸಹಕರಿಸಬೇಕು ಎಂದು ಕೋರಿದ್ದಾರೆ. ಸೂಚನೆ: 220 ಕೆವಿ ತುರ್ತು ಕಾರ್ಯ ನಿಮಿತ್ತ ಕೈಗೊಂಡಿರುವ ಕಾರ್ಯ ಬೇಗನೆ ಮುಕ್ತಾಯಗೊಂಡರೆ ಯಾವುದೇ ಸಮಯದಲ್ಲಿ ವಿದ್ಯುತ್ ಸರಬರಾಜು ಮಾಡಲಾಗುತ್ತದೆ. ಹಾಗಾಗಿ ಸಾರ್ವಜನಿಕರು ಯಾವುದೇ ತರಹದ ವಿದ್ಯುತ್ ದುರಸ್ತಿ ಕಾರ್ಯ ಮಾಡಬಾರದು ಎಂದು ಕೋರಿರುವ ಜೆಸ್ಕಾಂ ಅಧಿಕಾರಿಗಳು, ಒಂದು ವೇಳೆ ವಿದ್ಯುತ್ ಅಪಘಾತ ಸಂಭವಿಸಿದ್ದಲ್ಲಿ ಕಂಪನಿ ಜವಾಬ್ದಾರಿ ಆಗಿರುವುದಿಲ್ಲ ಎಂದು ಸೂಚನೆ ನೀಡಿದ್ದಾರೆ.